ಬಿಜೆಪಿ ಹೆಣದ ಮೇಲೆ ರಾಜಕೀಯ ಮಾಡಿಲ್ಲ, ಮುಂದೆಯೂ ಮಾಡಲ್ಲ ಎಂದು ಬಿಜೆಪಿ ಮುಖಂಡ ಜಗದೀಶ್ ನಾಯಕ್ ಹೇಳಿದರು.
ಗುರುವಾರ ಕಾರವಾರ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರವಾರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣಾ ಸಮಯದಲ್ಲಿ ಮಾಜಿ ಶಾಸಕಿ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಏನು ಮಾತನಾಡಿದರು ಎಂಬುದನ್ನು ಗ್ರಹಿಸುವ ಶಕ್ತಿ ಸಹ ಶಾಸಕ ಸೈಲ್ಗೆ ಇಲ್ಲ ಎಂದು ಟೀಕಿಸಿದರು. ರಾಜಕೀಯ ಟೀಕೆಗಳನ್ನು ಶಾಸಕ ಸೈಲ್ ರಾಜಕೀಯವಾಗಿ ಎದುರಿಸಬೇಕು. ರೂಪಾಲಿ ನಾಯ್ಕ್ ಹೇಳಿಕೆಯನ್ನು ಅವರು ತಪ್ಪಾಗಿ ಗ್ರಹಿಸಿದ್ದಾರೆ ಎಂದರು. ಪ್ರತಿಭಟನೆಯ ವೇಳೆ ಡಿಸಿ ಕಚೇರಿಯ ಒಳಗೆ ಬಿಡಲಿಲ್ಲ. ಕಾಂಗ್ರೆಸ್ ಪ್ರತಿಭಟನೆಯ ವೇಳೆ ಬಿಡ್ತಾರೆ. ನಿನ್ನೆ ನಗರಸಭೆ ಚುನಾವಣೆ ವೇಳೆ ಸಂಸದರನ್ನು ಮೇನ್ ಗೇಟ್ ಮೂಲಕ ಬಿಡಲಿಲ್ಲ. ಶಾಸಕರು ಅಧಿಕಾರದಲ್ಲಿದ್ದರೂ ಅಂಕೋಲಾ ಕಾರವಾರ ನಗರಸಭೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡಿದೆ. ಸ್ವಂತ ಸದಸ್ಯ ಮೋಹನ್ ನಾಯ್ಕರನ್ನ ಕರೆತರಲು ಆಗಲಿಲ್ಲ. ಇದು ಸೈಲ್ ಸಾಮರ್ಥ್ಯ. ಅವರು ಈಗಲೇ ಸೋಲು ಒಪ್ಪಿದ್ದಾರೆ. ಮುಂದೆ ರೂಪಾಲಿ ನಾಯ್ಕ್ ಶಾಸಕರಾಗಲಿದ್ದಾರೆ. ಕಾರಣ ಜನರ ಮತ್ತು ಸ್ಥಳೀಯ ಸಮಸ್ಯೆಗೆ ಮಾಜಿ ಶಾಸಕಿ ಸ್ಪಂದಿಸುತ್ತಿದ್ದಾರೆ. ಇದು ರಾಜಕೀಯ ದಿಕ್ಕನ್ನು ಸೂಚಿಸುತ್ತದೆ ಎಂದು.
ನಮ್ಮ ಅಧ್ಯಕ್ಷರ ಪಕ್ಷದಿಂದ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಾವು ಅವರನ್ನು ಅಭಿನಂದಿಸುವಂಥದ್ದು, ಅವರ ಪರವಾಗಿ ಘೋಷಣೆಯನ್ನು ಕೂಗುವಂಥದ್ದು ನಾವು ಸ್ವಾಭಾವಿಕವಾಗಿ ಮಾಡ್ತೇವೆ. ಆದರೆ ಆಯ್ಕೆಯ ಸಂದರ್ಭದಲ್ಲಿ ವಿಪಕ್ಷಗಳು ಅಂದುಕೊಂಡಿದ್ರೆ, ಅವರು ಏನಾದರೂ ತಾವು ವಿಪಕ್ಷದವರು ಅಂದುಕೊಂಡಿದ್ರೆ, ಚುನಾವಣೆ ಸಂದರ್ಭದಲ್ಲಿ ತಮ್ಮತ್ತ ಸೆಳೆಯುವಂಥದ್ದು, ತಮ್ಮ ಅನೇಕ ಸದಸ್ಯರನ್ನ ಸೆಳೆಯುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಬಿಡಿ. ಅದು ಅವರ ವ್ಯರ್ಥ ಪ್ರಯತ್ನ ಆಗಿದೆ, ಅವರಿಗೆ ಸೋಲಾಗಿದೆ, ಕಾಂಗ್ರೆಸ್ನವರು ಹತಾಶರಾಗಿದ್ದಾರೆ. ಇಂಥ ಗೆಲುವನ್ನು ಸಂಭ್ರಮಿಸ್ತಾ ಇರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಹತಾಶರಾಗಿ ನಮ್ಮ ಶಾಸಕರ, ಮಾಜಿ ಶಾಸಕರ ಮೇಲೆ ಗೂಬೆ ಕೂರಿಸುವಂಥದ್ದು. ನಾವು ನಮ್ಮ ಮೀನುಗಾರರ ಮುಖಂಡರಂತ ರಾಜು ಮೊದಲೇ ಹೇಳಬೇಕಿತ್ತು, ರಾಜು ತಾಂಡೆಯವರವರ ನಿಧನಕ್ಕೆ ಸಂತಾಪವನ್ನು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು, ನಾವೆಲ್ಲ ಪುರಸಭೆ ಅಧ್ಯಕ್ಷರಾದಾಗಿ ನಾವು ಸಂತಾಪವನ್ನು ಸೂಚಿಸ್ತೇವೆ. ಅಂಥ ಸಂದರ್ಭದಲ್ಲೇ ಒಟ್ಟೊಟ್ಟಿಗೆ ಈ ಒಂದು ಚುನಾವಣೆ ಬಂದ್ರಿಂದ ಹತಾಶರಾದ ಕಾಂಗ್ರೆಸ್ನ ಏನು ಕೆಲವು ನಮ್ಮ ಇಲ್ಲಿ ಮುಖಂಡರಿದ್ದಾರೆ, ಬೇರೆ ಬೇರೆ ವೇದಿಕೆಯಲ್ಲಿದ್ದಾರೆ ಅವರು. ಅವರವರು ನಮ್ಮ ಮಾಜಿ ಶಾಸಕರ ತೇಜೋವಧೆ ಮಾಡುವಂಥದ್ದು, ಪೂರ್ವಾಗ್ರಹ ಪೀಡಿತ ವರದಿಗಳನ್ನು ನೀಡುವಂಥದ್ದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ನಡೆದಂಥ ಅವರ ಪ್ರೆಸ್ ಮೀಟ್ನಲ್ಲೂ ಮಾಡಿದ್ದಾರೆ. ನಮ್ಮ ಶಾಸಕರು ಸಾರ್ವಜನಿಕರ ಬಗ್ಗೆ ಅಥವಾ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಇರುವಂಥದ್ದು ತಾವೆಲ್ಲ ಗೊತ್ತಿದೆ, ತಮ್ಮ ಮೂಲಕ ಜನ ಎಲ್ಲ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ದುರಂತಗಳು ನಡೆದಂಥ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಅವಾಂತರಗಳಾದಂಥ ಸಂದರ್ಭದಲ್ಲಿರ್ಬೋದು, ಸಾರ್ವಜನಿಕರ ಪರವಾಗಿ, ಇಂಥ ನೊಂದವರ ಪರವಾಗಿ ನಿರಂತರವಾಗಿ ಇದ್ದು ಅವರಿಗೆ ಸಹಾಯ ಸಹಕಾರವನ್ನು ನೀಡ್ತಾ ಇರುವಂಥದ್ದನ್ನು ಈ ಕಾಂಗ್ರೆಸ್ನವರು ಆದರೂ ಅವರ ಸಹಚರರು ನಿರಂತರವಾಗಿ ಮಾಡಿದ್ದಾರೆ. ಇಂಥ ಹೇಳಿಕೆಗಳನ್ನು ನೀಡಿ ನಮ್ಮ ಮಾಜಿ ಶಾಸಕರ ಹೆಸರನ್ನು ಹಾಳು ಮಾಡಿ ಅವರ ತೇಜೋವಧೆ ಮಾಡ್ತಾ ಇರುವಂಥದ್ದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಜಿಲ್ಲಾ ಘಟಕ ಖಂಡಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರು ಹೇಳಿಕೆ ಕೊಡುವಂಥದ್ದನ್ನು ಸ್ಪಷ್ಟವಾಗಿ ಏನಾದರೂ ಇದ್ದರೆ, ವಿಷಯ ಇದ್ದರೆ ಮಾತ್ರ ಹೇಳಿಕೆ ಕೊಡುವಂಥದ್ದನ್ನು ಮಾಡಬೇಕು. ಸುಮ್ಮನೆ ವ್ಯರ್ಥ ಅವರ ಹೆಸರನ್ನು ತಂದು ಈ ರೀತಿಯ ಸಮಾಜದಲ್ಲಿ ತಪ್ಪು ತಿಳುವಳಿಕೆ ಆಗುವ ರೀತಿಯಲ್ಲಿ ತಪ್ಪು ಹೇಳಿಕೆಗಳನ್ನು ನೀಡುವಂಥ ಕೆಲಸ ಮಾಡಬಾರ್ದು ಎನ್ನುವುದರ ಜೊತೆಗೆ ನಮ್ಮ ಇವತ್ತೇನು ನಾವು ಪ್ರತಿಭಟನೆ ಮಾಡಿದ್ದೀವಿ. ಬಹುಶಃ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದವಾಗ ಅವರು ಜಿಲ್ಲಾಡಳಿತದ ಜಿಲ್ಲಾ ಕಚೇರಿ ಎದುರುಗಡೆ ಮನವಿಯನ್ನು ಸ್ವೀಕರಿಸಲಿಕ್ಕೆ ಅವಕಾಶ ಕೊಡ್ತಾರೆ, ಅಲ್ಲಿಗೆ ಹೋಗ್ಲಿಕ್ಕೆ ಕೊಡ್ತಾರೆ. ಆದರೆ ಇವತ್ತು ಜಿಲ್ಲಾ ಕಚೇರಿ ಹೊರಗಡೆನೇ ನಮ್ಮನ್ನು ತಡೆದು ಮೊನ್ನೆ ಜಿಲ್ಲಾಧಿಕಾರಿಗಳು ಗೌರವಯುತವಾಗಿ ಬಂದು ಸ್ವೀಕಾರ ಮಾಡಿದ್ದಾರೆ. ಆದರೆ ನಮಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಲಿಕ್ಕೆ ಬಿಡದೇನೆ ಇಲ್ಲಿ ಬಂದು ನಮ್ಮನ್ನು ತಡೆದು ಈ ರೀತಿಯಂಥ ಒಂದು ಕೆಲಸ ಕಾರ್ಯಗಳಿಗೆ ಕಾಂಗ್ರೆಸ್ ತಮ್ಮ ಅಧಿಕಾರ ಇದೆ ಅಂದ್ಕೊಂಡು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಕೆಲಸವನ್ನು ಮಾಡ್ತಾಯಿದೆ. ಇಂಥ
ಅಸ್ನೋಟಿ ಗ್ರಾಮ ಪಂಚಾಯತ್ ಸದಸ್ಯ ಸಂಜಯ್ ಸಾಳುಂಕೆ ಮಾತನಾಡಿ, ಜನರ ಭಾವನೆ ಕೆರಳಿಸುವ ಕೆಲಸ ಬಿಜೆಪಿ ಮಾಜಿ ಶಾಸಕಿ ಮಾಡಿಲ್ಲ. ಬದಲಾಗಿ ಸೋತ ಕಾಂಗ್ರೆಸ್ನವರು ಬಿಜೆಪಿ ನಾಯಕಿಯ ಮಾತನ್ನ ತಪ್ಪಾಗಿ ಬಿಂಬಿಸಿದ್ದಾರೆ ಎಂದರು.
ಪರವಾಗಿ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತೀನಿ. ನಿನ್ನೆ ದಿನ ಇನ್ನು ನಮ್ಮ ರವಿರಾಜನ್ ಅವರು ಮುನ್ಸಿಪಾಲಿಟಿ ಅಧ್ಯಕ್ಷ ಆಗಬೇಕಾದ್ರೆ ಅದೇನು ನಿನ್ನೆ ಅನಾಹುತ ನಡೀತು. ಈ ಪತ್ರಿಕಾ ವರದಿಗಳು, ಆ ನಂತರ ಪ್ರೆಸ್ ಮೀಟ್ಗಳು, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ರಾಜ್ಯದಲ್ಲಿ 136 ಕಾಂಗ್ರೆಸ್ MLAಗಳಿದ್ದಾರೆ. ಅವರ ಫುಲ್ ಸಾಲಿಡ್ ಬಹುಮತದಲ್ಲಿ ಸರ್ಕಾರ ಇದೆ. ಆದರೂ ಸ್ಥಳೀಯ ಶಾಸಕರು ಅಂಕೋಲಾ ಮತ್ತು ಕಾರವಾರದಲ್ಲಿ ತಮ್ಮ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಯಾವತ್ತೂ MLAಗಳು ಆಗ್ತಿದ್ರು, ಅಧಿಕಾರದಲ್ಲಿ ಇರುವ ಸರ್ಕಾರವೇ ಈ ಮುನ್ಸಿಪಾಲಿಟಿಯಲ್ಲಿ ಅಧಿಕಾರ ಹಿಡಿತಿತ್ತು. ಈಗ ಸತೀಶ್ ಅವರು ಒಂದು ಹತಾಶೆ ಇದಕ್ಕೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ಈಗಾಗಲೇ ಸಾರ್ವಜನಿಕವಾಗಿ ಅತ್ಯಂತ ತಮ್ಮ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ ಹೇಳಕ್ಕೆ ಬಯಸ್ತೇನೆ. ನಿನ್ನೆ ಅವರು ಹತಾಶರಾಗಿ ಆನಂದ ಅಸ್ನೋಟಿ ಮೇಲೆ ಸಹ ಒಂದು ಗೂಬಿ ಕೂರಿಸುವ ಪ್ರಯತ್ನ ಮಾಡಿದರು. ಅಲ್ಲದೆ ನಾನು ಇವತ್ತು ಪತ್ರಿಕೆ ಓದಿದ್ದೀನಿ, ಸಂಜಯ್ ಬಾಡ್ಕರ್ ಅವ್ರಿಗೂ ಸಹ ಗೂಬಿ ಕೂರಿಸುವ ಒಂದು ಪ್ರಯತ್ನ ಮಾಡಿದರು. ನಿಮ್ಮ ಮೇಲೆ ಈ ಜನರಿಗೆ, ಈ ಮುನ್ಸಿಪಾಲಿಟಿ ಮೆಂಬರ್ಸ್ಗೆ ವಿಶ್ವಾಸ ಇಲ್ಲ. ಅವರೇ ಮೋಹನ್ ನಾಯ್ಕರವರು ಸ್ವತಃ ಕಾಂಗ್ರೆಸ್ ಸದಸ್ಯರಾಗಿ ಅವರು ವೋಟಿಂಗ್ ಬರಲಿಲ್ಲ. ಅದರ ಅರ್ಥ ನಿಮ್ಮ ಮೇಲೆ ಅವರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಬಿಟ್ಟರೆ ನಿಮ್ಮ ಮೇಲೆ ನೀವು ಬೇರೆಯವರ ಮೇಲೆ ಗೂಬಿ ಕೂರಿಸುವ ಕೆಲಸ ಮಾಡಲೇಬಾರ್ದು. ಶಾಸಕರು, ಮಾಜಿ ಶಾಸಕರಾದ ರಾಜ್ಯ ಉಪಾಧ್ಯಕ್ಷರಾದ ರೂಪಾಲ್ ನಾಯ್ಕರು ತಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಒಂದು ವಿರೋಧ ಪಕ್ಷವಾಗಿ ಚುನಾವಣೆ ಸೋತ ನಂತರ ಸಹ ಈ ಭಾಗದ ಪ್ರತಿಯೊಂದು ಕಷ್ಟ ಸುಖಗಳಲ್ಲಿ ಅವರು ಸ್ಪಂದಿಸಿದ್ದಾರೆ. ಅದಕ್ಕಾಗಿ ಇವತ್ತು ನಾವೆಲ್ಲ ಪಕ್ಷದ ಪದಾಧಿಕಾರಿಗಳಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ನಾವು ರೂಪಾಲಿ
ಪ್ರಮುಖರಾದ ಸುನಿಲ್ ಸೋನಿ, ಸುಭಾಷ್ ಕುನಗಿ, ನಾಗೇಶ್ ಕುರ್ಡೇಕರ್ ಹಾಗೂ ಬಿಜೆಪಿ ಮಹಿಳಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Canara Plus News, Karwar.